ಆ ಲೋಕಾಯುಕ್ತರು ಯಾರು ಕೆಲಸನೇ ಮಾಡ್ತಾಯಿಲ್ಲ. ಲೋಕಾಯುಕ್ತರು PWD ಎಕ್ಸಿಕ್ಯೂಟಿವ್ನೇ ರಜಾ, ತುಮಕೂರಿಂದ ಇವರು ನಿಮ್ಮ ಸಾಬ್ರು ADLR ನಮ್ಮ Hassan. ಇವತ್ತು ಕೇಳಿದರೆ ಅಲ್ಲಿ ಮೀಟಿಂಗ್ನಲ್ಲಿ ತಹಸೀಲ್ದಾರ್ ಆಫೀಸ್ಗೆ ಹೋಗಿದ್ದೆ, ಕೇಳಿದರೆ ಇಲ್ಲ ಸರ್ ರಜಾ ಹೋದ್ರವ್ರು ಒಂದು ತಿಂಗಳು ರಜಾ ಹೋಗ್ಯವ್ರೆ ಸರ್, ಬೇರೆ ಕಡೆ ಎಲ್ಲ ಆಫೀಸ್ಗೆ ಹಾಕಿ ಕೇಳೋಕ್ಕೆ. ಅದೇನೋ ಒಂದು ರೇವಣ್ಣರ ಜೊತೆ ಹೋಗ್ತಾಯಿದ್ರು, ಫೋಟೋ ಕಾಣ್ತಂತೆ ರೇವಣ್ಣರ ಜೊತೆ ಹಾಸನಾಂಬಕ್ಕೆ ಹೋದ್ವಲ್ಲ, ಆ ಬರುವಾಗ ಅವನು ಒಬ್ಬ, ನಾನು ಒಬ್ಬ ಮಾಜಿ ಮಂತ್ರಿ, ಏನು ಇವೇನು ಯಾರು DC ಏನಿದು ನನ್ನ ಜೊತೆ ಅಧಿಕಾರಿಗಳು ಬರಲೇಬಾರ್ದು ಅನ್ನೋದು ಏನೈತ್ರಿ? ಒಬ್ಬ ತಾಲೂಕಿನ ADLR ಕರೆದೆ, ಏನೇ ಎಷ್ಟು ಮಾಡ್ತಾಯಿದ್ದೆ ಏನು ಅಂತ ಅಲ್ಲಿ ಕೇಳಿ ಅವ್ನು ಬಂದರೆ ಅವನಿಗೆ ನೋಟಿಸ್ ಕೊಡೋದು, ಫೋಟೋ ಹೊಡಿಸ್ಕೋಬಾರ್ದಂತ. ಈ ಮಟ್ಟಕ್ಕೆ ಬಂದು ಐತೆ ಈ ಜಿಲ್ಲಾಧಿಕಾರಿಗಳು. ಆಮೇಲೆ Hassan ದಲ್ಲಿ ಲ್ಯಾಂಡ್ ಮಾಫಿಯಾ ಜೊತೆ ಎಷ್ಟು ಮುಂದಿನ ವಾರದಲ್ಲಿ ಹೇಳ್ತೀನಿ, ರೆವಿನ್ಯೂ ಡಿಪಾರ್ಟ್ಮೆಂಟು ಅಧಿಕಾರಿಗಳು ಸೇರಿ ಲ್ಯಾಂಡ್ ಮಾಫಿಯಾ ಜೊತೆ ಲೂಟಿ ನಡೀತಾ ಇದೆ Hassan ದಲ್ಲಿ. ಲೂಟಿ ಅದ್ರ ಬಗ್ಗೆ ಜಿಲ್ಲಾಧಿಕಾರಿಗಳು ಕಣ್ಣು ಮುಚ್ಕೊಂಡು ಕೂತ್ಬಿಟ್ಟವ್ರೆ. ನಿಮ್ಮ ಮೋಟ್ರ್ ಸೈಕಲ್ನಾವೆಲ್ಲ ಲ್ಯಾಂಡ್ ಮಾಫಿಯಾದವ್ರ ಕಡೆ ತಿರುಗಿಸಿ, ಮೋಟ್ರ್ ಸೈಕಲ್ಲು ಬೈಸ್ಕಲ್ಲು ಇವೆಲ್ಲ ಒಂದು ಸ್ವಲ್ಪ ಮಲ್ಲಿ ಒಂದು ಸ್ವಲ್ಪ ದಿನ ಇಡೀ ಕಾರ್ ಕೊಟ್ಟಿಲ್ವ ನಿಮಗೆ ಸರ್ಕಾರ? ಕಾರ್ ಕೊಟ್ಟಿಲ್ವೇನ್ರಿ? ಆಮೇಲೆ ಅಧಿಕಾರಿಗಳನ್ನ ಎದುರಿಸೋದಾದರೆ ಒಂದಲ್ಲ ಒಂದಿನ ತಗಲಾಕತ್ತೀರಿ, ಹುಷಾರಾಗಿರಿ. ನಿಮ್ಮ ಎದುರಿಸೋದು ಬೈಯೋದು ಅಧಿಕಾರಿಗಳನ್ನ ಏಕವಚನದಲ್ಲೆಲ್ಲ ಬೈಯೋದು ಬಿಡೋಕೆ ಹೇಳಿ ಒಂದು ಸ್ವಲ್ಪ. ಅಧಿಕಾರಿಗಳು MLA ಜೊತೆ ಹೋದರೆ ನೀನು ಯಾಕೆ ಬಂದೆ ಅಂತ ಆಚೆಗೆ ಹೋಗಿ ಅಂತಾರೆ. ಯಾರಾದ್ರು MLA ಜೊತೆ ಏನಾದ್ರು ಅಧಿಕಾರಿ ಬಂದರೆ ಏ ಆಚೆಗೆ ಹೋಗು ಅಂತಾರೆ. MLA ಜೊತೆ ಹೋದಾಗ ಯಾಕೆ? ಅಧಿಕಾರಿಗಳಿಗೆ ಗೌರವ ಕೊಡೋದು ಕಲಿಬೇಕು ಜಿಲ್ಲಾಧಿಕಾರಿಗಳೇ. ಕಂದಾಯ ಸಚಿವರೇ, ನಿಮ್ಮ ಇಲಾಖೆಯ ಒಬ್ಬ ಅಧಿಕಾರಿಗೆ ದಯಮಾಡಿ ಹೇಳಿ, ಅಧಿಕಾರಿಗಳಿಗೆ ಗೌರವ ಕೊಡೋದು ಕಲೀರಿ. ಅದು ಯಾಕೆ ಸಾಬ್ರು ರಜೆ ಹಾಕಿ ಹೋದರು ಒಂದು ತಿಂಗಳು ಬೇರೆ ಕಡೆ ವರ್ಗ ಮಾಡಿಸ್ಕೊಳ್ಳೋಕ್ಕೆ? ರೇವಣ್ಣನ ಜೊತೆ ಫೋಟೋ ಹೊಡಿಸ್ಕೊಂಡಂತೆ ಆಸ್ತಾಮಿಂದ ಬರುವಾಗ ಅವನಿಗೆ ನೋಟಿಸ್
DC ಸ್ವಭಾವನೆ ಹೆಂಗ ಅಥವಾ ಏನು ಪಕ್ಷಪಾತನ?
ಗೊತ್ತಿಲ್ಲಪ್ಪ. ಅದು DC ಏನಾದ್ರು ಒಂದು ಸ್ವಲ್ಪ ಅವ್ರಿಗೆ ಇನ್ನೂ ಟ್ರೈನಿಂಗ್ ಕೂಡ ಕೇಳಿ ಆ DCಗೆ. ಕಂದಾಯ ಮಂತ್ರಿಗಳನ್ನ, ರೆವಿನ್ಯೂ ಸೆಕ್ರೆಟ್ರಿನ ಕರೆಸಿ, ಚೀಫ್ ಸೆಕ್ರೆಟ್ರಿನ DC ಆಗಿ ಹೆಂಗೆ ನಡ್ಕೋಬೇಕು, ಇವೆಲ್ಲ ಗಿಮಿಕ್ ಬಿಡಬೇಕಾಯ್ತದೆ. ಇನ್ನೂ ಐತಿ ಹೇಳೋದೆಲ್ಲ, ಹರಕತೆ ಹೇಳ್ತೀನಿ. ಈ ಸರ್ಕಾರ ಬಂದು 2.5 ವರ್ಷ ಆಯಿತು, ಯಾವ ಕೆಲಸ ಆಗ್ಯಾವೆ?
ಏನೋ ನವೆಂಬರ್ ಕ್ರಾಂತಿ ಅಂತಲ್ಲ ಸರ್, ಏನು?
ನನಗೆ ನೋಡ್ರಿ, ಆ ಕ್ರಾಂತಿ ಕಟ್ಕೊಂಡು ನನಗೇನ್ರಿ ಆಗ್ಬೇಕಾಯ್ತೆ? ನನಗೆ ಜಿಲ್ಲೆಯಲ್ಲಿ ಜನ ಗುಂಡಿ ಮುಚ್ಚಿ ಅಂತಾರೆ. ಆ ಗುಂಡಿ ಮುಚ್ಚಕ್ಕೆ ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಅಲ್ಲೇ ಎತ್ತಿನಂಗಡಿ.
ಸರ್, ದುಡ್ಡೇ ಇಲ್ಲ ಅಂತಲ್ಲ ಸರ್, ಸರ್ಕಾರದ ದುಡ್ಡೇ ಇಲ್ಲ ಅಂತಾರೆ ಕೊಡಕ್ಕೆ, ಅನುದಾನ ಕೊಡಕ್ಕೆ ದುಡ್ಡೇ ಇಲ್ಲ ಅಂತಲ್ಲ.
ಅದು ಗೊತ್ತಿಲ್ಲಪ್ಪ ನನಗೆ, ಅದು ಗೊತ್ತಿಲ್ಲ ನೋಡಪ್ಪ, ಅದೆಲ್ಲ ನನಗೆ ಗೊತ್ತಿಲ್ಲ. ಗುಂಡಿ ಮುಚ್ಚಕ್ಕೆ ಕೊಡಿ. ಈಗ ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಆಫೀಸ್ ಏನೈತೆ ಅಂದರೆ ಅಲ್ಲಿ ಉಂಡಿಗೆ ಹಾಕಬೇಕು, ಬಿಲ್ ಕೊಡಬೇಕು, ಆ ಥರ ಐತೆ.